ಹಲೋ ಎಲ್ರಿಗೂ ನಮಸ್ಕಾರ, welcome or welcome back to my YouTube channel. ಇವತ್ತಿನ ಈ ವ್ಲಾಗಲ್ಲಿ ಹೊಸದಾಗಿ ಒಂದು ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮನೆ ಕಟ್ಟಿ ನೋಡು ಅಂತ. ಇದು ನಮ್ಮ ಮನೆ ಕಟ್ತಾ ಇರೋ ಪ್ರೋಸೆಸ್ನ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ಡಾಕ್ಯುಮೆಂಟ್ ಮಾಡ್ತಾ ಇದ್ದೀನಿ. ಸೊ ಯಾರು ಮನೆ ಕಟ್ಟೋ ಇಂಟ್ರೆಸ್ಟ್ ಇರೋರು, ಯಾವ್ದಾದ್ಮೇಲೆ ಏನು ಬರುತ್ತೆ ಅಂತ ಗೊತ್ತಿಲ್ಲದೆ ಇರೋರು, ಅಥವಾ ಮನೆ ಕಟ್ಟೋ ಪ್ರೋಸೆಸ್ಸೇ ಇಷ್ಟ ಇರೋರು ಇದನ್ನು ಫಾಲೋ ಅಪ್ ಮಾಡ್ಬೋದು. ಸೊ ಇದು ಫಸ್ಟು ಗುದ್ಲಿ ಪೂಜೆಯಿಂದ ಶುರುವಾಯಿತು. ಗುದ್ಲಿ ಪೂಜೆದು ಫುಲ್ ವ್ಲಾಗ್ ಇದೆ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ. ಭೂಮಿ ಪೂಜೆ ಮಾಡಿ ಮನೆ ಕಟ್ಟಬೇಕಾದ್ರೆ ಯಾವುದೇ ಅಡೆತಡೆಗಳು ಬರದೇ ಇರೋ ಥರ, ಸರಾಗವಾಗಿ ಮನೆ ಕಂಪ್ಲೀಟಾಗಿ ಮನೆ ಸ್ಥಿರವಾಗಿ ನಿಲ್ಲೋ ಥರ ಬೇಡಿಕೊಂಡು ದೇವ್ರ ಹತ್ರ ಮಾಡೋ ಪೂಜೆನೇ ಗುದ್ಲಿ ಪೂಜೆ. ಅದಾದ ನಂತರ ಪಿಲ್ಲರ್ ಮಾರ್ಕಿಂಗ್ ಬರುತ್ತೆ. ಮನೇಲಿ ಯಾವ್ಯಾವ ಜಾಗದಲ್ಲಿ ಪಿಲ್ಲರ್ಗಳು ಬರುತ್ತೆ ಅನ್ನೋದನ್ನು ಮಾರ್ಕ್ ಮಾಡಿ ಅದರ ಅಳತೆಗೆ ಗುಂಡಿಗಳನ್ನು ತೋರಿಸಿ ನಂತರ ಪಿಲ್ಲರ್ನ ನಿಲ್ಲಿಸೋದಕ್ಕೆ ಶುರು ಮಾಡೋದು. ಪಿಲ್ಲರ್ ಅಂದರೆ ಕಾಲಮ್ಗಳನ್ನ ನಿಲ್ಲಿಸೋದಕ್ಕೆ ಶುರು ಮಾಡೋದು. ಮುಂಚೆ ಈ ಪಿಲ್ಲರ್ ಕಾನ್ಸೆಪ್ಟ್ ಎಲ್ಲ ಅಷ್ಟೊಂದು ರೂಢಿಯಲ್ಲಿ ಇರಲಿಲ್ಲ, ಬರೀ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅನ್ನೋದು ಮಾತ್ರ ಯೂಸ್ ಮಾಡ್ತಾಯಿದ್ರು. ಇವಾಗ ಯಾವ ಮನೆ ಕಟ್ಟಿದ್ರು ಪಿಲ್ಲರ್ ಹಾಕೋದು ಕಾಮನ್ ಆಗಿಬಿಟ್ಟಿದೆ. ಕಾಲಮ್ ಎಲ್ಲ ನಿಲ್ಲಿಸೋದು ಕಂಪ್ಲೀಟ್ ಆದಮೇಲೆ ನಾವು ಗುದ್ಲಿ ಪೂಜೆ ಮಾಡಿದಂಥ ಜಾಗ ಅಂದರೆ ದೇವ್ರ ಮೂಲೆಯಲ್ಲೂ ಮತ್ತು ಕುಬೇರ ಮೂಲೆಯಲ್ಲೂ ನಿಲ್ಲಿಸಿರೋ ಪಿಲ್ಲರ್ಗಳಿಗೆ ಪೂಜೆ ಕೂಡ ಮಾಡಿದ್ವಿ. ಕಾಲಮ್ ನಿಲ್ಸಿದ ನೆಕ್ಸ್ಟ್ ದಿನ ಕಾಂಕ್ರೀಟ್ ಮಾಡಿದ್ವಿ. ಅಂದರೆ ಫಸ್ಟು ಫೂಟಿಂಗ್ ಕಾಂಕ್ರೀಟು, ಈ ಗುಂಡಿಗಳೆಲ್ಲ ತೆಗೆಸಿ ಏನು ಕಾಲಮ್ ನಿಲ್ಲಿಸಿದ್ವಿ ಅದ್ರ ಬೇಸಿಗೆ ಫಸ್ಟು ಕಾಂಕ್ರೀಟ್ನ ತುಂಬಿದ್ವಿ. ಅದಾದಮೇಲೆ ಪಿಲ್ಲರ್ ಡಬ್ಬಗಳು ಬರುತ್ತೆ, ಆ ಪಿಲ್ಲರ್ ಡಬ್ಬಗಳನ್ನ ಇಟ್ಬಿಟ್ಟು ಪಿಲ್ಲರ್ಗಳಿಗೆ ಅಂದರೆ ಕಾಲಮ್ಗಳಿಗೆ ಕಾಂಕ್ರೀಟ್ನ ಹಾಕಿದ್ರೆ ಸೊ ಅದು ಪಿಲ್ಲರ್ ರೀತಿ ಕಾಣಿಸುತ್ತೆ. ಇದು ಪ್ರೋಸೆಸ್ಸು. ಬೇಸ್ಮೆಂಟ್ ಯಾವ ಹೈಟಿಗೆ ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ವೋ ಆ ಹೈಟಿಗೆ ಪಿಲ್ಲರ್ಗಳನ್ನ ತುಂಬಿಸಿದ್ವಿ. ಸೊ ಅದಾದಮೇಲೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಕ್ಯೂರಿಂಗಿಗೆ ಅಂತ ಬಿಟ್ಟಿದ್ವಿ. ಅದಾದಮೇಲೆ ಮತ್ತೆ ಬೋರ್ಡ್ರಸ್ ಕಲ್ಲೆಲ್ಲ ಹಾಕಿ ನೀರು ಮಣ್ಣು ಮಾಡಿದ್ವಿ. ಫಸ್ಟು ಸ್ಟೆಪ್ಪು ಕಲ್ಲು ಕಟ್ಟಡ ಕಟ್ಟೋದು, ಬಾರ್ಡರ್ಸಲ್ಲಿ ದಪ್ಪ ದಪ್ಪ ಕಲ್ಲಿಟ್ಬಿಟ್ಟು ಕಾಂಕ್ರೀಟ್ ಮಧ್ಯ ಮಧ್ಯೆ ಹಾಕಿ ಮಾಡೋದು. ಭೂಮಿಯಿಂದ ನಾಲ್ಕು ಕೋರ್ಸ್ ಕಟ್ಟಿದ್ದೀವಿ. ಸೊ ಇಲ್ಲಿವರೆಗೂ ನಮ್ಮ ಮನೆ ಕೆಲಸ ಇಷ್ಟ ಆಗಿದೆ. Hope you guys like the video. ಇದೇ ಥರ ಮನೆ ಅಪ್ಡೇಟ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.